ಸगळ्यांक VIJAYA R. Kamath करचे नमस्कार. आमगेले उदयरागाचे तिन्ही भजन कसन म्हूण सांगलें न्ही, हनुमंताक जगोवचें. हनुमंता जगत म्हळ्यार आमगेले प्राणशक्ती उत्तेजन करचे खातीर पद्य आयकले निमित्त रागा निमित्त ते अंतर्गत उत्तेजन जाता, ताजे खातीर तागेले पद्य आयकायची. ಏಳು ಹನುಮಂತ ಎಷ್ಟು ನಿದ್ರೆ, ಮಾತನಾಡಲು ಬೇಕು, ಮುದ್ರಿಕೆ ತರಲು ಬೇಕು, ಹರಿಕುಶಲ ಜಾನಕಿಗೆ ತಿಳಿಸಬೇಕು. ಏಳು ಹನುಮಂತ ಎಷ್ಟು ನಿದ್ರೆ, ವನವ ಕೀಳಲು ಬೇಕು, ಚೂಡಾಮಣಿಯ ತರಲು ಬೇಕು, ಹರಿಹರುಷದಿಂದಲೇ ಖ್ಯಾತಿಯ ಪಡೆಯಬೇಕು. ಏಳು ಹನುಮಂತ ಎಷ್ಟು ನಿದ್ರೆ, ಶರದಿ ಲಂಘಿಸಬೇಕು, ರಘುಪತಿಯ ಕೂಡಿರಬೇಕು, ದುರುಳ ಇಂದ್ರಜಿತ್ತನ ಗೆಲಿಯಬೇಕು, ಅನುಜ ಲಕ್ಷ್ಮಣನಿಗೆ ಸಂಜೀವನ ತಂದು ಕೊಡಲು ಬೇಕು, ಹನುಮಂತ ಬಲವಂತ ಎಂದೆನಿಸಬೇಕು. ಏಳು ಹನುಮಂತ ಎಷ್ಟು ನಿದ್ರೆ, ದುಷ್ಟ ರಕ್ಕಸರನ್ನೆಲ್ಲ ಕುಟ್ಟಿ ಕೆಡಹಲು ಬೇಕು, ಹತ್ತು ತಲೆ ರಾವಣನ ಬಲವಿಳಿಸಬೇಕು, ಭಕ್ತ ವಿಭೀಷಣಗೆ ಪಟ್ಟಗಟ್ಟಲು ಬೇಕು, ಲಕ್ಷ್ಮೀ ಸಹಿತ ಅಯೋಧ್ಯೆಗೆ ತೆರಳಲು ಬೇಕು. ಏಳು ಹನುಮಂತ ಎಷ್ಟು ನಿದ್ರೆ, ಕುರಕುಲದಲ್ಲಿ ಕುಂತಿ ಸುತನಾಗಿ ಜನಿಸಲು ಬೇಕು, ರಣದಲ್ಲಿ ಕೌರವರ ಗೆಲಿಯಬೇಕು, ವನದೊಳಗೆ ಘನತೃಷೆಯ ಘಾಸಿ ಪಡಿಸಲು ಬೇಕು, ಮಡದಿಗೆ ಸೌಗಂಧಿಕವ ತರಲು ಬೇಕು. ಏಳು ಹನುಮಂತ ಎಷ್ಟು ನಿದ್ರೆ, ಯತಿಯಾಗಿ ಬರಬೇಕು, ಕುಮತ ಖಂಡಿಸಬೇಕು, ಅದ್ಭುತವಾದಿಗಳ ಗೆಲಿಯಬೇಕು, ಮಧ್ವಶಾಸ್ತ್ರವ ಲೋಕಕ್ಕೆಲ್ಲ ಬೋಧಿಸಬೇಕು, ಮುದ್ದು ಪುರಂದರ ವಿಠಲ ಎಂದೆನಿಸಬೇಕು. ಏಳು ಹನುಮಂತ ಎಷ್ಟು ನಿದ್ರೆ. ಚಕಡಾಂಕ ಕಸನ್ जाता म्हूण सांगल्यार सगळो हें उदयराग कसो न्हय तशें तशें न्हय तें आमगेले आंगा भितर भायर कितलें आसा की ब्रह्मांडा भितर कसन आसा, पिंडांडा भितर आसा म्हणटा प्रति एक चेतन शक्तीक जागर करच्या खातीर हें सगळें केल्लें मलगड्यान आरोग्यशास्त्र वय भक्ती बरें करून जावं म्हूण सांगून आयकलें पूर्ण धन्यवाद.